ಕೊರಟಗೆರೆ ತಾಲೂಕು ತೋವಿನಕೆರೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಬಹಳ ವಿಜೃಂಭಣೆಯಿಂದ ಆಚರಿಸಿದ ಅಪ್ಪುರವರ 49ನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Appu ಅಮರ, ಅಪ್ಪು ಅಜರಾಮರ, ಅಪ್ಪು ಕರ್ನಾಟಕದ ನೆಲ ತಪಸ್ಸು ಮಾಡಿ ಪಡೆದ ವರ. ಅಪ್ಪು ಹೊಗಳಲು ಕೇವಲ ಭಾಷೆಗಳಿಂದ ಸಾಧ್ಯವಿಲ್ಲ. ಎಲ್ಲ ಜಾತಿ, ಮತ, ಪಂಥ, ಧರ್ಮಗಳನ್ನು ಮೆಟ್ಟಿ ಬೆಳೆದು ನಿಂತ ಹೆಮ್ಮರ ನಮ್ಮ ರಾಜಕುಮಾರ. ಇಂತಹ ದೈವಾಂಶ ಸಂಭೂತ ದಾನ ಧರ್ಮಗಳನ್ನು ಹೀಗೂ ಮಾಡಬಹುದು ಎಂಬ ಸಿಹಿ ಸತ್ಯವನ್ನು ಹೇಳಿಕೊಟ್ಟ ಲೋಕದ ಗುರು. ಇಂತಹ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪುನೀತ್ ರಾಜ್ಕುಮಾರ್ ಅವರ 49ನೇ ವರ್ಷದ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಗೆ ಹೂವಿನ ಮಾಲೆ ಹಾಕಿ, ಕೇಕ್ ಕಟ್ ಮಾಡಿ, ಪಟಾಕಿ ಸಿಡಿಸಿ ಆಚರಿಸಲಾಯಿತು. ನಂತರ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲ್ಲೂಕು ಘಟಕದ ಅಧ್ಯಕ್ಷರಾದ TR Raghunandan, Puneeth ರವರ ಕಾರ್ಯಗಳು ಎಲ್ಲರಿಗೂ ನೆರವಾಗಿತ್ತು. ಅನಾಥ ಮಕ್ಕಳಿಗೋಸ್ಕರ ಆಶ್ರಮಗಳನ್ನು ನಡೆಸುತ್ತಿದ್ದರು. ಜನರಿಗೆ ಕೈಲಾದ ಸಹಾಯವನ್ನೂ ಮಾಡುತ್ತಾ ಇದ್ರು ಎಂದು ತಿಳಿಸಿದರು. ಹಾಗೆಯೇ ತೋವಿನಕೆರೆ ಅಂಗಡಿ ಮಾಲೀಕರಿಗೆ ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ ಹಾಕುವಂತೆ ಆಗ್ರಹಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲ್ಲೂಕು ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಮೆಹಬೂಬ್ ಪಾಷಾ, ಗೌರವ ಅಧ್ಯಕ್ಷರಾದ ವಿನಯ್, ಉಪಾಧ್ಯಕ್ಷರಾದ ಬಸವರಾಜು, ಖಜಾಂಚಿ ಸುದರ್ಶನ್, ತೋವಿನಕೆರೆ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಗೋವಿಂದರಾಜು, ಸಂಘಟನಾ ಕಾರ್ಯದರ್ಶಿಗಳಾದ ವೇಣುಕುಮಾರ್, ಸದಸ್ಯರಾದ ಅಭಿಷೇಕ್ ಕಿರಣ್, ಡಾಕ್ಟರ್ ರಾಜ್ಕುಮಾರ್ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶಾಂತಕುಮಾರ್ ಮತ್ತು ಅಪ್ಪು ಯುವ ಸೇನೆಯ ಮಂಜೇಗೌಡರು ಉಪಸ್ಥಿತರಿದ್ದರು. ಇದು target truth, ಅಭಿಮಾನದ ಅಭಿಮಾನಿಗಳೊಂದಿಗೆ. ನಮಸ್ಕಾರ.